ಆಗತ್ತಾ?
ಇಲ್ಲಿ ಫಿಲ್ಟರ್ ಕಾಣಿಸುತ್ತೆ ನೋಡಿ, ಕಾಣಿಸುತ್ತಾ?
ಹ್ಞೂ.
ಹಿಂಗೆ ಎಳೀರಿ, ಆಚೆ ಬರುತ್ತೆ.
ಹಾಂ. ಹಾಂ.
ಇಲ್ಲಿ ಡಸ್ಟ್ ಕಲೆಕ್ಟ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಕ್ಲೀನ್ ಮಾಡಿಬಿಟ್ಟು ವಾಪಸ್ ಹಿಂಗೆ ಹಾಕಿ.
ಹ್ಞೂ.
ತಿಂಗಳಿಗೆ ಒಂದ್ಸತಿ ಮಾಡಿ.
ಹಂಗೆ ಹಾಕಿ ಪ್ರೆಸ್ ಮಾಡಬೇಕು.
ಹಾಂ, ಗೊತ್ತಾಯ್ತಲ್ಲ? ಅಷ್ಟು. ಇಲ್ಲಿ ಎಕ್ಸ್ಟ್ರಾ ರಬ್ಬರ್ ಕಾಣಿಸುತ್ತೆ ನೋಡಿ, ಇಲ್ಲಿ ಬೆರ್ನೆಟ್ ಕಾಣಿಸುತ್ತಾ?
ಹ್ಞೂ.
ಈ ಈ ರಬ್ಬರ್ಗಿಂತ ಸ್ವಲ್ಪ ಕೆಳಗಡೆ ಇಲ್ಲಿ ತನಕ, ಇಲ್ಲಿಂದ ಈ ಹೈಟು ಅಲ್ಲಿ ತನಕ ಬಟ್ಟೆ ಹಾಕ್ಬೋದು.
ಹ್ಞೂ. ಹಾಂ. ಬಟನ್. ಹ್ಞೂ.
ಅದು ಒಣಗಿರೋ ಬಟ್ಟೆ. ನೀವು ತಾನ ಮಾಡೋದು ಕಾಲು ಭಾಗನೇ ಹಾಕಬೇಕು, ಅದು ಬಿಡಿಸಾಕ್ಬೇಕು, ಮುದ್ದು ಮುದ್ದೆ ಹಾಕಂಗಿಲ್ಲ.
ಹ್ಞೂ.
ಇಲ್ಲಿ ಡಿಟರ್ಜೆಂಟ್ ಹಾಕಿ ಬಟ್ಟೆ ತಕ್ಕಂಗೆ.
ಹ್ಞೂ.
ಇಲ್ಲಿ ಕಂಫರ್ಟು, ಇದು ಆಮೇಲೆ ಹೇಳ್ಕೊಡ್ತೀನಿ. ಇದು ಮೇನ್ ಬೋರ್. ಇದು
ಹ್ಞೂ.
ಇದು ಕಾಟನ್ ಸೆಲೆಕ್ಟ್ ಆಗುತ್ತೆ.
ಹ್ಞೂ.
ತುಂಬ ಗಲೀಜಿದ್ರೆ ಕಾಟನ್ಗೆ ಹೋಗಿ. ಟೈಮ್ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಏನು ಟೈಮ್ ಬರುತ್ತೋ ಅದೇ.
ಹ್ಞೂ.
ಇದು ಫಾರ್ಟಿ ಡಿಗ್ರಿ ಟೆಂಪ್ರೇಚರ್ ಬಿಸಿ ಮಾಡೋದು ನೀರು.
ಹ್ಞೂ.
ಎರಡು ಸತಿ ನೀರು ತೊಳುತ್ತೆ ಜಾಡ್ಸೋದಕ್ಕೆ.
ಹ್ಞೂ.
ಸಾವಿರದ ನಾನ್ನೂರು ಆರ್ ಪಿ ಎಮ್ ಬಟ್ಟೆ ಇಡುತ್ತೆ. ಇದು ಸ್ಟಾರ್ಟ್ ಬಟನ್. ಇದು ಸ್ಟಾರ್ಟ್ ಕೊಟ್ಟರೆ ಹೋಗ್ದು ಜಾಸ್ತಿ ಒಣಗಿಸ್ಬಿಡುತ್ತೆ, ನೀವೇನು ಮಾಡೋಂಗಿಲ್ಲ.
ಹ್ಞೂ.
ಪೂರ್ತಿ ಕಂಪ್ಯೂಟರ್ ಎಲ್ಲ ಲೈಟ್ ಆಫ್ ಆಗ್ಬಿಟ್ಟಿರುತ್ತೆ. ಎಂಡ್ ಅಂತ ಬಂದು ಮ್ಯೂಸಿಕ್ ಬರುತ್ತೆ, ಆಮೇಲೆ ಡೋರ್ ಓಪನ್ ಆಗೋದು, ಮಧ್ಯದಲ್ಲಿ ಡೋರ್ ಓಪನ್ ಆಗಲ್ಲ.
ಹ್ಞೂ.
ಟೆಂಪ್ರೇಚರ್ ಚೇಂಜ್ ಮಾಡೋದು ಮಾಡೋಂಗಿದೆ, ಸಿಕ್ಸ್ಟಿ ಡಿಗ್ರಿ, ನೈಂಟಿ ಬೇಡ. ತಿರ್ಗಾ ಪ್ರೆಸ್ ಮಾಡಿದ್ರೆ ಏನೋ ಲೈಟ್ ಬರಲ್ಲ ಅಂದರೆ ಬಿಸಿನೀರು ಮಾಡಲ್ಲ. ನೀವು ಟ್ವೆಂಟಿ ಮಾಡೋದು, ತರ್ಟಿ ಮಾಡೋದು, ಬೈ ಡಿಫಾಲ್ಟ್ ಫಾರ್ಟಿ ಇರುತ್ತೆ. ಇದು ಎಷ್ಟು ಸತಿ ನೀರು ತೊಳತ್ತೆ ಅಷ್ಟೇ ಇರಲಿ. ಬೇಕಾದ್ರೆ ಒಂದು ಜಾಸ್ತಿ ಮಾಡಿ, ಇನ್ನೊಂದು ಸತಿ ಎಕ್ಸ್ಟ್ರಾ ನೀರು ತೊಳತ್ತೆ, ಟೈಮು ಜಾಸ್ತಿ ಆಗುತ್ತೆ, ಇಪ್ಪತ್ತು ನಿಮಿಷ. ಇದು ಡ್ರೈ ಆಗಲ್ಲ ಬಟ್ಟೆ.
ಹ್ಞೂ.
ಆರ್ ಪಿ ಎಮ್ ಯಾವಾಗಲೂ ಏಯ್ಟ್ ಹಂಡ್ರೆಡ್ ಇಟ್ಕೊಳ್ಳಿ. ಇದು ಕರೆ ಹೋಗೋದಕ್ಕೆ, ಚಿಕ್ಕ ಬಟ್ಟೆ ಕರೆ ಇದ್ದರೆ. ಇದು ಪ್ರೀ ವಾಶ್ ಅಂತಾರೆ, ಅಂದರೆ ಎಕ್ಸ್ಟ್ರಾ ವಾಶ್ ಆಗುತ್ತೆ ಇಪ್ಪತ್ತು ನಿಮಿಷ. ಅವಾಗ ಇಲ್ಲಿ ಡಿಟರ್ಜೆಂಟ್ ಹಾಕ್ತಿರಲ್ಲ, ಇಲ್ಲಿಂದ ಫಾರ್ಟಿ ಪರ್ಸೆಂಟ್ ತೆಗೆದು ಇದ್ರಲ್ಲಿ ಹಾಕಬೇಕು, ನೀವೇ ಹಾಕಬೇಕು, ಮಿಷಿನ್ ಹಾಕಲ್ಲ.
ಹ್ಞೂ. ಹ್ಞೂ.
ಇದು ಪ್ರೆಸ್ ಮಾಡಿದ್ರೆ ಎರಡು ಸೆಲೆಕ್ಟ್ ಆಗುತ್ತೆ, ಬೇಕಾದ್ರೆ ಮಾಡಿ, ಇಲ್ದಿರ ಬಿಟ್ಬಿಡಿ. ಇದು ಬಬಲ್ ಸೋಪ್ ಅಂತ, ಅಂದರೆ ಬಬಲ್ ಕ್ರಿಯೇಟ್ ಆಗುತ್ತೆ ಸೋಪ್ ಮಾಡೋ ಟೈಮಲ್ಲಿ. ಸಪ್ರೇಟ್ ಪಂಪ್ ಇರುತ್ತೆ, ಇದು ಯಾವಾಗಲೂ ಆನ್ ಮಾಡ್ಕೊಳ್ಳಿ.
ಹ್ಞೂ.
ಇದು ಅಷ್ಟೇ ಈಸಿ ಐರನ್ ಸಾವಿರದ ನಾನ್ನೂರು ಹಾಕೊಂಡು ಎಂಟುನೂರು ಬರುತ್ತೆ, ಅಂದರೆ ಈಸಿಯಾಗಿ ಐರನ್ ಮಾಡ್ಬೋದು ಅಂತ. ಇದೆರಡು ಯಾವಾಗಲೂ ಮಾಡ್ಕೊಳ್ಳಿ. ಎಕನಾಮಿಕ್ ಕಾಟನ್, ಪವರ್ ಕನ್ಸಂಪ್ಷನ್ ಕಡಿಮೆ ಇರುತ್ತೆ.
ಹ್ಞೂ.
ಸಿಂಥೆಟಿಕ್ ಕ್ಲಾತ್ಸ್ ನಾಲ್ಕು ಕೆಜಿ ಹಾಕಿ.
ಹೈಜೆನಿಕ್ ಸ್ಟೀಮ್ ಅಂದರೆ ಬ್ಯಾಕ್ಟೀರಿಯಾ ಜರ್ಮ್ಸ್ ಕಿಲ್ ಮಾಡುತ್ತೆ. ಪೇಷಂಟ್ ಕ್ಲಾತ್ಸು, ಪ್ರೆಗ್ನೆನ್ಸಿ ಕ್ಲಾತ್ಸು, ಮಕ್ಕಳ ಬಟ್ಟೆ ಅದೆಲ್ಲ ಫಸ್ಟ್ ವಾಶ್ ಆಗುತ್ತೆ, ಇಪ್ಪತ್ತು ನಿಮಿಷ ಸ್ಟೀಮ್ ಆಗುತ್ತೆ, ನಾಲ್ಕು ಸತಿ ನೀರು ತೊಳುತ್ತೆ ಜಾಲ್ಸೋದಕ್ಕೆ, ಆಮೇಲೆ ಡ್ರೈ ಮಾಡಿಕೊಡುತ್ತೆ.
ಹ್ಞೂ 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 ಹ್ಞೂ
ಆಚೆ ಒಗ್ದಿರ್ತೀರ, ಬರೀ ಜಾಲ್ಸೋದು ಒಣಗಿಸೋದು, ವಾಶ್ ಲೈಟ್ ಆಫ್ ಆಗಿದೆ.
ಹ್ಞೂ ಹ್ಞೂ
ಇದು ಬರೀ ಒಣಗಿಸೋದು.
ಹ್ಞೂ
ಡ್ರಮ್ ಕ್ಲೀನ್ ಎಂಪ್ಟಿಮೆಂಟ್ ಮಾಡಿ ನಲವತ್ತು ವರ್ಷ ಆದಮೇಲೆ.
ಹ್ಞೂ
ಇದು bedding, bed covers, bed sheets colour ಹೋಗುತ್ತಲ್ಲ, ಅದಕ್ಕೆ ಒಂದು ಹಾಕ್ಬೇಕು ಇನ್ನೊಂದು ಹಾಕ್ರೆ ಕೊಡುತ್ತೆ.
ಹ್ಞೂ ಹಾಂ ಹ್ಞೂ
ಇದು ಸೂಪರ್ ಎಕೋ ವಾಶ್ ಅಂದರೆ ಕೋಲ್ಡ್ ವಾಟರ್ ವಾಶ್ ಬರುತ್ತೆ.
ಹ್ಞೂ
ವೂಲನ್ ಕ್ಲಾತ್ಸ್ ಎರಡು ಕೆ ಜಿ ಹಾಕಿ, delicate embroidery work, glass soft clothes.
ಹ್ಞೂ
Normally ನೀವು ಡೈಲಿ ವಾಶ್ ಹೋಗ್ಬೋದು.
ಹಾಂ
Daily wash, easy iron, bubble soap. ಇದರಲ್ಲಿ ಕೂಡ ಹೋಗ್ಲಿಲ್ಲ ನೀವು ಕಾಟನ್ಗೆ ಹೋಗ್ಬೇಕು. ಇದು ಹದಿನೈದು ನಿಮಿಷ ವಾಶು, ಎರಡು ಮೂರು ಬಟ್ಟೆ ಹಾಕಬೇಕು, ಮತ್ತು ಕೊಳೆನ ಕಡೆ ತಿರ್ಗಾ ಬಂದರೆ ಕಾಟನ್ ಬರುತ್ತೆ.
ಹ್ಞೂ
ಎವ್ರಿ ವಾಶ್ ಆದಮೇಲೆ ಒಣಗಿರೋ ಬಟ್ಟೆಲಿ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿಂದ ಇಲ್ಲಿ ವಾಟರ್ ಕಲೆಕ್ಟ್ ಆಗುತ್ತೆ.
ಹ್ಞೂ
ಮತ್ತು ಡೋರ್ನ ಅರ್ಧ ಗಂಟೆ ಓಪನ್ ಮಾಡಿಬಿಡ್ಬೇಕು ವಾಶ್ ಆದಮೇಲೆ.
ಹ್ಞೂ
ಓಕೆ, ಕೆಳಗಡೆ ಬರುತ್ತೆ. ಇದು ಲೆಫ್ಟ್ ಸೈಡಲ್ಲಿ ತಿರ್ಗಿಸಿ, ತಿರ್ಗಿಸ್ತಾನೆ ಇರಿ, ಆಚೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಚೆ ಬಂದು ಸ್ವಲ್ಪ ನೀರು ಬರುತ್ತೆ, ನೀರು ಜೊತೆಗೆ ಪಿನ್ನು ಬಟನ್ ಕಾಯಿನ್ಸ್ ಎಲ್ಲ ಇದ್ದರೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ತಿಂಗ್ಳಿಗೆ ಒಂದ್ಸತಿ ಮಾಡಿ. ಇದು ಎವ್ರಿ ವಾಶ್ ಕ್ಲೀನ್ ಮಾಡ್ಕೊಬೇಕು, ಡೋರ್ ಓಪನ್ ಮಾಡಿಬಿಡ್ಬೇಕು ಅರ್ಧ ಗಂಟೆ.
ಹ್ಞೂ
ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಕೊಡಿ.
ಹ್ಞೂ
ಲಿಕ್ವಿಡ್ ಹಾಕ್ತೀರಾ ಪೌಡರ್ ಹಾಕ್ತೀರಾ?
ಲಿಕ್ವಿಡ್.
ಸ್ವಲ್ಪ ಹಾಕಿರ್ಬೇಕು.
ಲಿಕ್ವಿಡ್ ಹಾಕಿದ್ರೆ.
ಸೋಪ್ ಹಾಕಿದ್ರೆ ಇರ್ಬೋದು ಅದು.
ಅದು ತೆಗಿಬೇಕು.
ಸೋಪ್.